ಕಬ್ಬು ಬೆಳೆಗಾರರಿಗೆ ಸಿಹಿ ಸುದ್ದಿ ನೀಡಿದಂತ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ದರವನ್ನ ನಿಗದಿ ಮಾಡಿ ಘೋಷಣೆ ಮಾಡಿರೋದು. ಸರ್ಕಾರ ಕೊಡ್ತಿರೋದೇ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ದರ ಘೋಷಣೆ ಮಾಡಿರೋದು. ಆದ್ರೆ ಇವರು ಇನ್ನೂ ಐವತ್ತು ರೂಪಾಯಿ ಹೆಚ್ಚಿಗೆ ಘೋಷಣೆ ಮಾಡಿದ್ದಾರೆ. ಬೆಡಕಿಹಾಳ ಗ್ರಾಮದಲ್ಲಿರುವಂತಹ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಇದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದಲ್ಲಿರೋದು. swaroop mahadevarao mahadik ಎಂಬುವರ ನೇತೃತ್ವದ ಕಾರ್ಖಾನೆ, ಅವರ ಮಾಲೀಕತ್ವದಲ್ಲಿ ನಡೀತಾ ಇರುವಂತಹ ಕಾರ್ಖಾನೆ. ಈ ಕಾರ್ಖಾನೆಗೆ ನೀವು ಕಬ್ಬು ಮಾರಾಟ ಮಾಡಿದ್ರಿ ಅಂದ್ರೆ ಒಂದು ಟನ್ಗೆ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ನಿಗದಿ. ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿರೋದು. ಆದ್ರೆ ಇವರು ಇನ್ನೂ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತಾ ಇದ್ದಾರೆ. ಹೆಚ್ಚುವರಿ ಐವತ್ತು ರೂಪಾಯಿ ನೀಡೋದಕ್ಕೆ ಕಾರ್ಖಾನೆ ಆಡಳಿತ ಮಂಡಳಿಯೇ ಒಪ್ಕೊಂಡಿದೆ. ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸುವ ರೈತರ ಹಿತ ಕಾಪಾಡೋದಕ್ಕೆ ನಾವು ಈ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ ಈ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಹೇಳಿರೋದು. ಮಹಾರಾಷ್ಟ್ರ ಬೆಳಗಾವಿ ಗಡಿ ಭಾಗದಲ್ಲಿ ಇರುವಂತಹ ಕಾರ್ಖಾನೆ ಇದು. ಎಲ್ಲ ಕಾರ್ಖಾನೆಗಳು ನೋಡಿ ಮೂರ್ ಸಾವಿರದ ಮುನ್ನೂರು ಕೊಡೋದಕ್ಕೂ ಕೂಡ ಕೆಲವು ಕಾರ್ಖಾನೆಗಳು ತಕರಾರು ತೆಗ್ದಿವೆ. ಆದ್ರೆ ಈ ಒಂದು ವೆಂಕಟೇಶ್ವರ ಕಾರ್ಖಾನೆ ಮಾತ್ರ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡೋದಕ್ಕೆ ಒಪ್ಕೊಂಡಿದೆ. ಹೀಗಾಗಿ ಒಂದು ರೀತಿಯಾಗಿ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಸ್ವರೂಪ ಮಹಾದೇವರಾಯ್ ಮಹಾಡಿಕ್ ಅವರ ಮಾಲೀಕತ್ವದ ಕಾರ್ಖಾನೆ ಇದು. ಬೇರೆ ಯಾವ ಕಾರ್ಖಾನೆಯಲ್ಲೂ ಕೂಡ ಈ ರೀತಿ ಇಲ್ಲ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಇದೇ ದರ ಇದೆ, ಇದಕ್ಕಿಂತ ಹೆಚ್ಚಿಗೆ ಕೂಡ ಇದೆ. ಆದರೆ ಕರ್ನಾಟಕದಲ್ಲಿ ಅಂತ ನೋಡಿದಾಗ ಈಗ ಮುನ್ನೂ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿದ್ದಾರೆ. ಇವರು ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ನಿಗದಿ ಮಾಡೋದ್ರ ಮೂಲಕ ರೈತರ ಹಿತವನ್ನ ಕಾಪಾಡೋದಕ್ಕೆ ಅಂತ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಲೆಟರ್ ಕೂಡ, ಘೋಷಣೆಯ ಪತ್ರ ಕೂಡ ನೀವು ಗಮನಿಸಬಹುದು. ಅದರಲ್ಲಿ ಅವ್ರು ಹೇಳಿದ್ದಾರೆ, ನೀವು ನಿಮ್ಮ ಕಬ್ಬನ್ನು, ಗುಣಮಟ್ಟದ ಕಬ್ಬನ್ನು ತಂದರೆ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ದರಕ್ಕೆ ನಾವು ತೆಗೆದುಕೊಳ್ತೀವಿ, ಖರೀದಿ ಮಾಡ್ತೀವಿ ಅಂತ.